ಕೊಲ್ಲೂರ ಕರುಣಾಳು ಮೂಕಾಂಬಿಕೆ, ಕೊಲ್ಲೂರ ಕರುಣಾಳು ಮೂಕಾಂಬಿಕೆ, ಈರೇಳು ಧರೆಯಾಳು ಜಗದಂಬಿಕೆ, ಕೊಲ್ಲೂರ ಕರುಣಾಳು ಮೂಕಾಂಬಿಕೆ, ಲೋಕಾಂಬಿಕೆ ಸುರಚಂದ್ರಿಕೆ, ಲೋಕಾಂಬಿಕೆ ಸುರಚಂದ್ರಿಕೆ, ಸರ್ವಾರ್ಥ ಸಾಧಿಕೆ ತ್ರಯಂಬಕೆ, ಕೊಲ್ಲೂರ ಕರುಣಾಳು ಮೂಕಾಂಬಿಕೆ, ಈರೇಳು ಧರೆಯಾಳು ಜಗದಂಬಿಕೆ, ಕೊಲ್ಲೂರ ಕರುಣಾಳು ಮೂಕಾಂಬಿಕೆ. ಕೋಲ ಮಹರ್ಷಿಯ ತಪಸ್ಸಿಗೆ ನೀನೊಲಿದೆ, ಮೂಕಾಸುರನನ್ನು ಮರ್ದಿಸಿದೆ. ಕೋಲ ಮಹರ್ಷಿಯ ತಪಸ್ಸಿಗೆ ನೀನೊಲಿದೆ, ಮೂಕಾಸುರನನ್ನು ಮರ್ದಿಸಿದೆ. ಪದನತ ಭಕುತರ ನಿರುತವು ಪೊರೆಯುತ, ಆ ಪದನತ ಭಕುತರ ನಿರುತವು ಪೊರೆಯುತ, ಪರಮಾದರದಿಂದ ನೆಲೆ ನಿಲ್ತೆ, ನೀ ಪರಮಾದರದಿಂದ ನೆಲೆ ನಿಲ್ತೆ. ನಿನ್ನ ಮಹಿಮೆಗಳು ಅನುಪಮ, ನಿನ್ನ ಕಾರುಣ್ಯ ನಿರುಪಮ, ನಿನ್ನ ಮಹಿಮೆಗಳು ಅನುಪಮ, ನಿನ್ನ ಕಾರುಣ್ಯ ನಿರುಪಮ. ಸಿಂಹವಾಹಿನಿ ಜಗನ್ಮೋಹಿನಿ ಪಾಪನಾಶಿನಿ ಶುಭೆ ಕಲ್ಯಾಣಿ, ಕೊಲ್ಲೂರ ಕರುಣಾಳು ಮೂಕಾಂಬಿಕೆ, ಈರೇಳು ಧರೆಯಾಳು ಜಗದಂಬಿಕೆ, ಕೊಲ್ಲೂರ ಕರುಣಾಳು ಮೂಕಾಂಬಿಕೆ.
ಜನ್ಮವು ಸಾರ್ಥಕವಾಗಬೇಕಾದರೆ ಸನ್ಮಾರ್ಗದಿ ತಾ ನಡೆಬೇಕು. ಚಿನ್ಮಯ ಮೂರುತಿ ಬಸವನಲ್ಲಿ ತನ್ಮಯನಾಗಿ ತಾನಿರಬೇಕು. ಪರಮಾರ್ಥ ಲಹರಿ.
ಶ್ರೀ ಗುರುಭ್ಯೋ ನಮಃ. ಪರಂ ಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಹರಿ ಓಂ. ವಿದ್ಯಾಪೀಠ ವಿಧಾತಾರಂ ವಿದ್ಯಾವಾರಿಧಿ ಚಂದಿರಂ ವಿದ್ಯಾರ್ಥಿ ವತ್ಸಲಂ ವಂದೇ ಮಹಾಮಹಿಮ ಸದ್ಗುರುಂ. ವಿದ್ಯಾವಿಶ್ವವಿಧಾತಾರಂ ವಿದ್ಯಾಕರ್ಮವಿಚಕ್ಷಣಂ ವಿದ್ಯಾಪಂಚಾನನಂ ವಂದೇ ವಿದ್ಯಾದಂ ಸರ್ವದಂ ಗುರುಂ. ಶುಭಾನ್ ಧ್ಯಾಯಂತಿ ಏಕಾಮಾನ್ ಗುರುದೇವ ಪ್ರಸಾದಶಾನ್ ಇತರಾನ್ ಆತ್ಮಪಾಪೋತ್ಥಾನ್ ತೇಷಾನ್ ವಿದ್ಯಾಫಲಿಷ್ಯತಿ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಸುವರ್ಣವಾಹಿನಿಯ ವೀಕ್ಷಕರಿಗೆಲ್ಲರಿಗೂ ಕೂಡ ದಾರಿದೀಪ ಕಾರ್ಯಕ್ರಮಕ್ಕೆ ಹಾರ್ದಿಕವಾದಂತಹ ಸ್ವಾಗತವನ್ನು ಕೋರ್ತಾ 14/2/2017 ಈ ಒಂದು ದಿನದಲ್ಲಿ ನಾವಿದ್ದೇವೆ. ಮೊದಲಿಗೆ ಪಂಚಾಂಗ ಶ್ರವಣವನ್ನು ಮಾಡೋಣ. ದುರ್ಮುಖನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘಮಾಸ, ಕೃಷ್ಣ ಪಕ್ಷ, ಚತುರ್ಥಿ, ಮಂಗಳವಾರ, ಅದರ ಜೊತೆಗೆ ಉತ್ತರ ಫಾಲ್ಗುಣಿ ನಕ್ಷತ್ರ, ಧೃತಿಯೋಗ ಮತ್ತು ಭವಕರಣ. ಈ ಅದ್ಭುತವಾದಂತಹ ದಿನದ ವಿಶೇಷತೆ ಏನು ಅಂತ ಕೇಳಿದರೆ, ಸಂಕಷ್ಟಹರ ಚತುರ್ಥಿ. ಆ ಗಣಪತಿ ಎಲ್ಲ ರೀತಿಯಾದಂತಹ ಅನುಗ್ರಹವನ್ನು ಮಾಡಲಿಕ್ಕೋಸ್ಕರವಾಗಿ ವ್ರತವನ್ನು ಮಾಡುವಂಥದ್ದು ಸಂಕಷ್ಟಹರ ಚತುರ್ಥಿ. ಮತ್ತೊಂದೆಡೆಗೆ ಹುಬ್ಬಳ್ಳಿಯ ಪರಿವಾರ ಲಕ್ಷ್ಮೀ ನರಸಿಂಹದೇವರ ದೇವಸ್ಥಾನದಲ್ಲಿ ಸಾಯಂಕಾಲ ವಿಶಿಷ್ಟವಾಗಿರತಕ್ಕಂತಹ ದೇವತಾ ವಂದನಾರತಿ. ಅದಕ್ಕೆ ಈ ಎರಡು ವಿಶೇಷಗಳು ಇವತ್ತಿನ ದಿವಸ ಈ ದಿನದ್ದಾಗಿದೆ. ಸಂಕಷ್ಟಹರ ಚತುರ್ಥಿ ಬಹಳ ವಿಶೇಷ. ಯಾಕೆ ಅಂತ ಕೇಳಿದರೆ ಕಷ್ಟಗಳೆಲ್ಲ ಪರಿಹಾರವಾಗ್ತವೆ. ಅದಕ್ಕೆ ಕ್ಷಿಪ್ರ ಫಲವನ್ನು ಕೊಡತಕ್ಕಂಥವನು ಆ ವಿನಾಯಕ. ಅದಕ್ಕೆ ಅವನಲ್ಲಿ ಪ್ರಾರ್ಥಿಸಬೇಕಾದ್ರೆ ಮೊಟ್ಟ ಮೊದಲಿಗೆ ಆ ಸ್ವಾಮಿಯಲ್ಲಿ ಕೇಳ್ಕೊಳ್ಬೇಕಾದದ್ದೇನು, ಹಿರಿಯರು ಏನು ಹೇಳ್ತಾರೆ ಅಂತಂದರೆ, ವಿದ್ಯಾ ಕೇಳ್ಕೊ, ಒಳ್ಳೆ ಬುದ್ಧಿ ಕೇಳ್ಕೊ ಅಂತ. ಅದಕ್ಕೆ ವಿದ್ಯಾನೇ ಬೇರೆ, ಬುದ್ಧಿನೇ ಬೇರೆ. ಎರಡೂ ಒಂದೇ ಇತ್ತು ಅಂತಂದರೆ ವಿದ್ಯಾ ಒಂದೇ ಕೇಳ್ಕೊ ಅಂತ ಹೇಳ್ಬಿಡ್ತಿದ್ರು, ಅಥವಾ ಬುದ್ಧಿ ಒಂದೇ ಕೇಳ್ಕೋಪ ಅಂತ ಹೇಳ್ತಿದ್ರು. ಆದರೆ ವಿದ್ಯೆಯನ್ನೂ ಕೇಳ್ಕೊ, ಬುದ್ಧಿಯನ್ನೂ ಕೇಳ್ಕೊ ಅಂತ ಯಾಕೆ ಹೇಳ್ತಾರೆ ಅಂತಂದರೆ, ವಿದ್ಯಾ ಅಂತಂದರೆ ಪುಸ್ತಕದಲ್ಲಿ ನಾವು ಏನು ನೋಡ್ತೇವೆ, ಆ ಓದೋಣದ್ರಿಂದ ಏನು ವಿಷಯ ಸಂಗ್ರಹವಾಗ್ತದೆ ಅದು ವಿದ್ಯೆ. ಆ ಕಲಿತಂತಹ ವಿದ್ಯೆ ನಮಗೆ ಎಷ್ಟು ಉಪಯೋಗ ಬೀಳ್ತದೆ ಅಂತನ್ನುವುದು ಇದು ಬುದ್ಧಿ. ಅದಕ್ಕೆ ಬೈತಿರ್ಬೇಕಾದ್ರೆ ನಾವೇನಂತ ಬೈತೇವೆ? ಬುದ್ಧಿಲ್ಲೇನು ನಿನಗೆ ಅಂತ ಬೈತೇವೆ. ಯಾರೂ ವಿದ್ಯಾ ಇಲ್ಲೇನು ನಿನಗೆ ಅಂತ ಬೈಯೋದಿಲ್ಲ, ಬುದ್ಧಿಲ್ಲೇನು ನಿನಗೆ ಅಂತ. ಅಂದರೆ ಮನುಷ್ಯನಿಗೆ ಜೀವನದಲ್ಲಿ ಬೇಕಾಗಿದ್ದೇನು ಅಂತಂದರೆ ಒಳ್ಳೆ ಪ್ರೆಸೆನ್ಸ್ ಆಫ್ ಮೈಂಡ್. ಸೊ ಅದಕ್ಕೆ ಗಣೇಶನಲ್ಲಿ ಕೇಳ್ತಿರ್ಬೇಕಾದ್ರೆ ನಾವು ಏನಂತ ಕೇಳಬೇಕು ಅಂತಂದರೆ, ಸ್ವಾಮಿ ಒಳ್ಳೆ ಪ್ರೆಸೆನ್ಸ್ ಆಫ್ ಮೈಂಡನ್ನು ಕೊಡು.
ಪುಸ್ತಕವನ್ನು ಹಿಡಿದುಕೊಂಡಾಗ ಆ ಪುಸ್ತಕದಲ್ಲಿರ್ತಕ್ಕಂಥ ಜ್ಞಾನವನ್ನು ಕೊಡು, ಕೊಟ್ಟಂತಹ ಜ್ಞಾನವನ್ನು ಹೆಂಗೆ ಉಪಯೋಗ ಮಾಡಬೇಕು ಅದನ್ನು ನಮಗೆ ಕೊಡು. ಎಲ್ಲರಿಗಿಂತ ಮುಖ್ಯ ಆ ಗಣಪತಿಯ ಒಂದು ಆಕೃತಿಯನ್ನು ನೋಡಿ, ಬಹಳ ವಿಶೇಷವಾಗಿರ್ತಕ್ಕಂಥ ಆಕೃತಿ. ಅದಕ್ಕೆ ಎಲ್ಲ ಫಾರಿನರ್ಸಿಂದ ಹಿಡ್ಕೊಂಡು ನಮ್ಮ ದೇಶದವರು, ಹೊರಗಡೆ ದೇಶದವರು ಎಲ್ಲರೂ ಕೂಡ ಗಣಪತಿಯನ್ನೇ ಯೂನಿವರ್ಸಲ್ ಗಾಡ್ ಅಂಥೇಳಿ ಯಾಕೆ ಪೂಜಿಸ್ತಾರೆ ಅಂತಂದರೆ ಆ ಗಣಪತಿಯ ಒಂದು ಆಕೃತಿನೇ ಅಷ್ಟು ವಿಶೇಷ. ಆ ಆಕೃತಿಯಲ್ಲಿರ್ತಕ್ಕಂಥದ್ದು ದೊಡ್ಡ ಕಿವಿಗಳು. ಆ ದೊಡ್ಡ ಕಿವಿಗಳನ್ನು ಇಟ್ಕೊಂಡು ಪರಮಾತ್ಮ ಹೇಳ್ತಾನೆ, ಕೇಳುವುದನ್ನು ಜಾಸ್ತಿ ಮಾಡಿರಿ. ಸೊಂಡೆ ಇಟ್ಕೊಂಡು ಹೇಳ್ತಾನೆ, ಮಾತನಾಡುವುದನ್ನು ಕಡಿಮೆ ಮಾಡಿರಿ, ಸಾಧ್ಯ ಆಯಿತು ಅಂತಂದ್ರೆ ನಂತರ ಸೈಲೆಂಟ್ ಆಗಿರ್ರಿ. ದೊಡ್ಡ ಹೊಟ್ಟೆಯನ್ನು ಇಟ್ಕೊಂಡು ಹೇಳ್ತಾನೆ, ಬೇರೆಯವರು ಮಾಡಿದಂತಹ ತಪ್ಪುಗಳನ್ನು ಹೊಟ್ಟೆಗೆ ಹಾಕೊಳ್ರಿ, ಸಾಧ್ಯ ಆಯಿತು ಅಂತಂದರೆ ಬೇರೆಯವರು ಮಾಡಿದಂತಹ ತಪ್ಪನ್ನು ಹೊರಗೆ ಬಿಡಬೇಡ್ರಿ ಅಂತನ್ನುವಷ್ಟು ಹೊಟ್ಟೆಯೊಳಗೆ ಹಾಕ್ಕೊಳ್ರಿ ಅಂತನ್ನೋದಕ್ಕೋಸ್ಕರವಾಗಿ ಹೊಟ್ಟೆಗೆ ಹಾವನ್ನು ಕೂಡ ಕಟ್ಟಿಕೊಂಡಿದ್ದಾನಂತೆ. ಅಷ್ಟು ವಿಶಿಷ್ಟವಾಗಿರ್ತಕ್ಕಂತಹ ಗಣಪತಿಯ ಈ ಸಂಕಷ್ಟಹರ ಚತುರ್ಥಿ ಚಂದ್ರೋದಯದ ಕಾಲಕ್ಕೆ ಪಾರಣಿಯನ್ನು ಉಪವಾಸವನ್ನು ಮುಗಿಸುವಂಥವರು ಅನೇಕ ಜನ. ಪಾರಣಿಯ ನಿಮ್ಮ ನಿಮ್ಮ ಊರಿನ ಪ್ರಕಾರ ಚಂದ್ರೋದಯ ಯಾವ ಸಮಯಕ್ಕೆ ಇದೆ ಆ ಸಮಯದ ಅನುಸಾರವಾಗಿ ಮಾಡಬೇಕು ಅಂತನ್ನುವುದನ್ನು ನಿಮಗೆ ತಿಳಿ ಹೇಳ್ತಾ ಇವತ್ತಿನ ಈ ಹೊತ್ತಿನ ವಿಶೇಷವನ್ನು ನಾವೆಲ್ಲರೂ ಕೂಡ ಕೇಳಿ ತಿಳಿದುಕೊಂಡಿದ್ದೇವೆ. ಮತ್ತೆ ಮುಂದಿನ ಭಾಗದಲ್ಲಿ ರಾಶಿ ಭವಿಷ್ಯವನ್ನು ತಿಳಿದುಕೊಳ್ಳೋಣ ಅಂತ ಹೇಳ್ತಾ ಮಧ್ವಾಂತರ್ಗತ ಶ್ರೀಕೃಷ್ಣ ಅರ್ಪಣಮಸ್ತು.